Hi hello welcome back to my channel. ನಾನು ನಿಮ್ಮ ವಿದ್ಯಾ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ತುಂಬಾ ಖುಷಿಯಾಗಿ ನಿಮ್ಗೊಂದು ವಿಚಾರ ಹೇಳಲೇಬೇಕು. ಆ್ಯಂಡ್ ಆಲ್ಮೋಸ್ಟ್ ನಾನು ಡೈಲಿ ಅಪ್ಡೇಟ್ ಮಾಡ್ತಾನೇ ಇದ್ದೀನಿ ನನ್ನ ವ್ಲಾಗು. ನಮ್ಮ ಮನೆಗೆ ಗೃಹ ಮಂತ್ರಿ ಟೀಮ್ ಅವ್ರು ಬಂದಿದ್ದರು, ನಮ್ಮ ಮನೆಯಲ್ಲಿ ಪ್ರೋಗ್ರಾಮ್ ಆಯಿತು, ರವಿಶಂಕರ್ ಸರ್ ಆ್ಯಂಕರಿಂಗ್ ಮಾಡಿದ್ರು. ನಮಗಂತೂ ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ಪ್ರೋಗ್ರಾಮ್ ಅಂತೂ ಸಖತ್ತಾಗಿ ನಡೆಸಿದ್ರು. ಇಲ್ಲಾಂದ್ರೆ ಒಂದು ನಾಲ್ಕೈದು ಸೆಗ್ಮೆಂಟ್ಸ್ ಇತ್ತು. ತುಂಬ ಚೆನ್ನಾಗಿ ಎಲ್ಲ ಫ್ಯಾಮಿಲಿ ಸಮೇತ ಆಟ ಆಡಿದ್ವಿ. ಸೊ ಹೇಗೆಲ್ಲ ಇದ್ವಿ, ನಾವು ಏನೇನು ಮಾಡಿದ್ವಿ ಅಂತ ಆಲ್ರೆಡಿ ನಾನು ಒಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬರೀ ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕಿದ್ದೀನಿ, ಜಾಸ್ತಿ ನಾನು ಡೀಟೇಲಾಗಿ ಏನೂ ಹಾಕಿಲ್ಲ, ಯಾಕಂದರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ. ಸೊ ನಾನು ಹೇಳ್ದಾಗೆ ನಾನು ಒಂದು ಸ್ವಲ್ಪ ಆದರೂ ನನ್ನ ವೀಡಿಯೋನ ಅಪ್ಡೇಟ್ ಮಾಡಿದ್ದೀನಿ, ಏನೇನು ಮಾಡಿದ್ವಿ ನಾವು, ಹೇಗೆಲ್ಲ ಇದ್ವಿ ಅಂತ. ಮತ್ತು ನನ್ನ ಪೋಸ್ಟ್ ಕೂಡ ನೋಡ್ಬೋದು, ನಾನು ಅದರಲ್ಲಿ ನನ್ನ ಫೋಟೋಸ್ ಹಾಕಿದ್ದೀನಿ, ಹೇಗೆ ಹೇಗೆಲ್ಲ ಇದ್ವಿ. ಮತ್ತು ಲಾಸ್ಟಲ್ಲಿ ನಮಗೆ ಫೋಟೋ ಶೂಟ್ ಆಯಿತು ಎಲ್ಲ ಗ್ರೂಪ್ ಜೊತೆ. ಸೊ ಹೆ ಅದು ಹೇಗಿದೆ ಏನೋ ಅಂತ ಎಲ್ಲ ನೀವು ನನ್ನ ಪೋಸ್ಟಲ್ಲಿ ಹೋಗಿ ನೋಡ್ಬೋದು ಅಂತ ಹೇಳ್ತಾ ಫುಲ್ ಖುಷಿ ಆಯಿತು ನಮ್ಮ ಮನೆಗೆ <laughs> ಗೃಹಮಂತ್ರಿ ಟೀಮ್ ಅವ್ರು ಬಂದಿದ್ದು. ಆ್ಯಂಡ್ ಎಲ್ಲರೂ ಶೂಟಿಂಗ್ ಶೂಟಿಂಗ್ ನಿಮ್ಮ ಮನೆಗೆ ಬಂದಿದ್ದ, ನೀವು ಹೇಗೆ ಸೆಲೆಕ್ಟ್ ಆಗಿಬಿಟ್ಟಿದ್ದೀರಾ, ಎಷ್ಟು ಚೆನ್ನಾಗಿ ನಿಮ್ಮ ನೀವು ಸೆಲೆಕ್ಟ್ ಆಗಿಬಿಟ್ಟಿದ್ದೀರಾ, ನಿಮ್ಮ ಮನೆ ಸೆಲೆಕ್ಟ್ ಆಗಿಬಿಟ್ಟಿದೆ, ಹೇಗೆ ಏನು ಅಂತ ಎಲ್ಲ ಕೇಳ್ತಾಯಿದ್ರು. ಅದನ್ನೆಲ್ಲ ನೋಡ್ತಾ ತುಂಬ ಖುಷಿ ಆಗತ್ತೆ ಕೇಳ್ತಾ ಇದ್ದರೆ. ನಿಜವಾಗ್ಲೂ ನಮ್ಮ ಮನೆಗೆ ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಾನು ಸೆಲೆಕ್ಟ್ ಆಗ್ತೀನಿ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಬಟ್ ಒಂದು ಸತಿ ನನಗೆ ತ್ರೀ ಮಂತ್ಸ್ ಮುಂಚೆನೇ ಒಂದು ಸತಿ ಕಾಲ್ ಬಂದಿತ್ತು ಈ ಥರ ಅಂತ. ಬಟ್ ಓಕೆ ಅಂತ ಹೇಳಿದ್ದೆ. ಆಮೇಲೆ ಕನ್ಫರ್ಮೇಷನ್ ಅಂತ ಏನೂ ಹೇಳಿರಲಿಲ್ಲ. But all of a sudden ನನಗೆ ಶನಿವಾರ ಹಂಗೆ ಮೆಸೇಜ್ ಹಾಕಿದರು, ಈ ಥರ ಬರ್ತೀವಿ ನಿಮ್ಮ ಮನೆಗೆ, ನೀವು ಫ್ರೀ ಇದ್ದೀರಾ, ಮಂಡೇ ಓಕೆನಾ ಟೈಮ್ ಅಂತ. ನಾನು ಓಕೆ ಅಂದೆ. ಬಟ್ ನನಗೆ ಅವಾಗೂ ಕೂಡ ನಿಜ ಅವ್ರು ನಿಜವಾಗ್ಲೂ ಬರ್ತಾರೆ, ಈ ಥರ ಪ್ರೋಗ್ರಾಮ್ ನಡ್ಸ್ಕೊಡ್ತಾರೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಎಲ್ಲೋ ಒಂದು ಕಡೆ ಫಿಫ್ಟಿ ಫಿಫ್ಟಿ, ಹೌದಾ ನಿಜವಾಗ್ಲೂ ಬರ್ತಾರಾ ಇಲ್ವಾ ಅಂತ ಅನ್ನಿಸ್ತಿತ್ತು. But Monday morning six thirty ಅಷ್ಟೊತ್ತಿಗೆ ಬಂದ್ಬಿಟ್ಟು ಬಂದ್ಬಿಟ್ಟಿದ್ರು ಎಲ್ಲ. ಆಮೇಲೆ ರವಿ ಸರ್ ಕೂಡ ಅಷ್ಟೇ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಮ್ಮ ಮನೆಗೆ ರೀಚ್ ಆಗಿಬಿಟ್ಟಿದ್ರು. ಪ್ರೋಗ್ರಾಮ್ ಎಲ್ಲ ಆಲ್ಮೋಸ್ಟ್ ನಾವು ಏಯ್ಟ್ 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 ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ. So eight to eleven thirty eleven ಥರ್ಟಿವರೆಗೂ ಆಯಿತು. ನಾವೇನು ಅವ್ರು ನಮ್ಗೆ ಹೇಳಿದ್ದಿದ್ದೇ ಇಷ್ಟು, ನೀವು ನೀವೆಲ್ಲ ನೀವು ನಿಮ್ಮ ಮನೆಯವರೆಲ್ಲರೂ ಫ್ಯಾಮಿಲಿ ಪೂರ್ತಿ ಚೆನ್ನಾಗಿ ರೆಡಿಯಾಗಿರಿ, ಚೆನ್ನಾಗಿ ಮಾತಾಡಿ ನಾವು ಕೇಳಿದ ಕ್ವಶನ್ಗಷ್ಟೇ. ಬಟ್ ಅವ್ರು ನಮಗೆ ಅಂತ ಏನು ಪ್ರಾಕ್ಟೀಸ್ ಆಗಲಿ ಈ ಥರ ಹಿಂಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು ಅಂತ ಏನೂ ಹೇಳಿರಲಿಲ್ಲ. ನಾವೇ ಎಲ್ಲ ಅವ್ರು ಕೇಳಿದ ಕ್ವಶನ್ಸ್ಗೆಲ್ಲ ಮಾತಾಡಿದ್ದು. ಆ್ಯಂಡ್ ನಾವು ಮಾತ್ರ ಎಲ್ಲ ಚೆನ್ನಾಗಿ ರೆಡಿಯಾಗಿದ್ದು. ಅವರು ಮೇಕಪ್ ಕೂಡ ಅವರೇ ಮಾಡ್ತಾರೆ, ಬಟ್ ನಾನು ಅಷ್ಟು ಆಲ್ರೆಡಿ ಅವ್ರು ಬರೋ ಅಷ್ಟೊತ್ತಿಗೆ ಮೇಕಪ್ಪು ಸ್ಯಾರಿ ಎಲ್ಲ ಹಾಕೊಂಬಿಟ್ಟಿದ್ದೆ. ಸೊ ಹಾಗಾಗಿ ಟಚಪ್ಪು ಗಿಚಪ್ಪು ಏನೂ ಮಾಡಿಲ್ಲ, ನಾನು ಓನ್ ಮೇಕಪ್ ಮಾಡ್ಕೊಂಡಿದ್ದಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆ.